ಹಂಗಾದ್ರೆ ಇವಾಗ gastric ಬಂದಿದೆ ಅಂತ ಹೇಳಿದ್ರೆ ಬೆಸ್ಟ್ ಟಿಪ್ ಏನು, ಏನು ಮಾಡಿಕೊಂಡ್ರೆ ನಮಗೆ ಗ್ಯಾಸ್ಟ್ರಿಕ್ಕಿಂದ ಮುಕ್ತಿ ಪಡಿತೀವಿ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ಲು ನೀವೆಲ್ಲ ನೋಡಿರ್ತೀರ, ಏನು ಊಟ ಮಾಡಿದ್ರು ಎಲ್ಲದೂ ನಾರ್ಮಲ್ಲೇ ಇರುತ್ತೆ, ಏನೆಲ್ಲ ನೀವು ಫುಡ್ ರಿಸ್ಟ್ರಿಕ್ಷನ್ಸ್ ಮಾಡಿರ್ತೀರ ಎಲ್ಲದೂ ನಾರ್ಮಲ್ಲೇ ಇರುತ್ತೆ. ಆದರೆ ಕೆಲವೊಂದು ಸಾರಿ ಕೆಲವೊಂದು ಕಾರಣಗಳಿಂದ ನಿಮಗೆ gastric ಬರ್ತಾ ಇರುತ್ತೆ. ಯಾವೆಲ್ಲ ಕಾರಣಗಳು? ಮೇನಾಗಿ ಆಯುರ್ವೇದದಲ್ಲಿ ಹೇಳ್ತಾರೆ ನಿಧಾನ ಪರಿವರ್ಜನ ಅಂತ. ನಿಧಾನ ಪರಿವರ್ಜನ ಅಂದರೆ ನಿಮಗೆ ಏನು ಪ್ರಾಬ್ಲಮ್ ಆಗಿದೆಯೋ ಅದನ್ನಷ್ಟನ್ನು ಅವಾಯ್ಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಇವಾಗ ಇವಾಗ ಫಾರ್ ಎಕ್ಸಾಂಪಲ್ ನಾನು ಅವಾಗಲೇ ಹೇಳಿದೆ, ಹರಿ ಕರಿ ವರಿ ಅಂತ ಹೇಳ್ತೀವಿ. ಅಂದರೆ ತುಂಬ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ, ತುಂಬ ಯೋಚನೆಗಳು ಮಾಡೋದ್ರಿಂದ, ತುಂಬ ಕರೆದಿರೋ ಪದಾರ್ಥಗಳು ತಿನ್ನೋದ್ರಿಂದ ನಿಮಗೆ gastric ಬರುತ್ತೆ. ಅವಾಗ ಏನು ಮಾಡಬೇಕು, ಇವಾಗ ಮೆಂಟಲಿ ನೀವು ತುಂಬ ಪೀಸ್ಫುಲ್ ಆಗಿರೋಕ್ಕೆ ಟ್ರೈ ಮಾಡಬೇಕು. ಅಂದರೆ ಕೆಲವೊಂದು ವಿಚಾರಗಳನ್ನ ತುಂಬ ಸುಮ್ಮ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ಲು ಹತ್ತು ಏನೋ ಒಂಬತ್ತು ಗಂಟೆಗೆ ಹೋಗ್ಬೇಕಾಗಿರುತ್ತೆ ಆಫೀಸ್ಗೆ, ನಾವೇನು ಮಾಡಿಬಿಡ್ತೀವಿ, ಎಂಟು ಎಂಟು ಮುಕ್ಕಾಲಾಗ್ಬಿಟ್ಟಿರುತ್ತೆ. ಆವಾಗ ನಾವು ಆಫೀಸ್ಗೆ ಹೋಗೋಕ್ಕೆ ಅಂತ ಟ್ರೈ ಮಾಡ್ತಾ ಇರ್ತೀವಿ. ಅದು ತುಂಬ ಎಲ್ಲರ ಹತ್ರ ಎಗರಾಡಿ ಚೀರಾಡಿ ಇನ್ನೊಂದು ಅರ್ಧ ಗಂಟೆ ವೇಸ್ಟ್ ಮಾಡಿಬಿಡ್ತೀವಿ. ಅದೇ ಅದನ್ನು ಬಿಟ್ಬಿಟ್ಟು ಒಂದು ಅರ್ಧ ಗಂಟೆ ಬೇಗ ರೆಡಿಯಾಗಿ ನೀವು ಆಫೀಸ್ಗೆ ಹೋಗೋಕ್ಕೆ, ಅಥವಾ ಲೇಟಾಗಿ ಹೋದ್ರೂ ಒಂದು ಮಾತು ಬೈಸ್ಕೊಳ್ತೀವಿ ಅಷ್ಟೇ ತಾನೇ ಅನ್ನ ಅನ್ನೋ ಥರ ನೀವು ಮೆಂಟಾಲಿಟಿನ ಬೆಳೆಸ್ಕೊಳ್ಳಿ. ಅವಾಗ ಏನಾಗುತ್ತಂದರೆ ನಿಮಗೆ ಟೆನ್ಷನ್ ತುಂಬ ಕಮ್ಮಿ ಆಗುತ್ತೆ. ಇನ್ನೊಂದು, ಯಾರು ಬೇಡವಾಗಿರೋ ವಿಚಾರಗಳು, ಬೇಕಿಲ್ಲದ ವಿಚಾರಗಳು ಸುಮ್ಮನೆ ತಲೆ ಒಳಗೆ ಹೋಗಿಸ್ಕೊತಾನೆ ಇರ್ತೀವಿ. ಏನೇ ಆಗಿರಲಿ let go ಮಾಡ್ತಾ ಬನ್ನಿ. ಕೆಲವೊಬ್ರು ತಪ್ಪು ಮಾಡಿದ್ರು ಕ್ಷಮಿಸ್ತಾ ಬನ್ನಿ. ಅವಾಗ ಏನಾಗುತ್ತಂದರೆ ನಿಮ್ಮ ಮೆಂಟಲಿ ಪೀಸ್ಫುಲ್ ಆಗಿರೋದಕ್ಕೆ ಅನುಕೂಲ ಆಗುತ್ತೆ. ಕೆಲವೊಂದು ಸರಿ ತುಂಬ ಯೋಚನೆ ಮಾಡ್ತಾ ಇರ್ತೀರ, ಅದರಿಂದನೂ gastric ಆಗುತ್ತೆ. ಏನೋ ಆ ಥರದನ್ನ ನೀವು ಅವಾಯ್ಡ್ ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ gastric ಬರಲಿಲ್ದಂಗೆ ನೋಡ್ಕೊಳ್ಳುತ್ತೆ. ನೀವು ಎಷ್ಟೇ ವರ್ಷಗಳಿಂದ gastric ಅನುಭವಿಸ್ತಾ ಇರಲಿ, ಏನೇ ನೀವು ಮಾಡ್ತಾ ಇರಿ, ನೀವು ಎಷ್ಟೇ ಪ್ರಾಬ್ಲಮ್ ಅನುಭವಿಸ್ತಾ ಇದ್ರು ನಾನು ಹೇಳಿರೋನ ಕರೆಕ್ಟಾಗಿ ಫಾಲೋಅಪ್ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಲೈಫಲ್ಲಿ ಇನ್ನೊಂದು ಸರಿ gastric ಬರಲ್ದಂಗೆ ನೋಡ್ಕೊಳ್ಳುತ್ತೆ. ಇವಾಗ Ayurveda Treatment ಅಂದರೆ ಏನು ಮಾಡ್ಕೋಬೇಕು ಅಂತ ಹೇಳಿದ್ರೆ, ಮೇನಾಗಿ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿಲಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದೂ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಯಾವಾಗ ಬೇದಿ ಮುಖಾಂತರ ಹೊರಗಡೆ ಹೋಯ್ತು, ಆ ಈಚ್ ಅಂಡ್ ಎವ್ರಿ ಸೆಲ್ಲಲ್ಲಿರ್ತಕ್ಕಂಥ ದೋಷಗಳು ಹೊರಗಡೆ ಹೋಗುತ್ತೆ. ಅದಾದಮೇಲೆ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ, ಪಾಚನಾಮೃತ ಕಷಾಯ, ಕಲ್ಯಾಣಕ್ಷಾರ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ನೀವು ಎಷ್ಟೇ ವರ್ಷಗಳಿಂದ gastric ಅನುಭವಿಸ್ತಾ ಇದ್ರೂ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಅದು ಒಂದೂವರೆ ತಿಂಗಳಲ್ಲೇ. ಅಷ್ಟು ಮಾಡಿ ಖಂಡಿತವಾಗ್ಲೂ ನಿಮಗೆ gastric ಮತ್ತೊಂದೊಂದು ಸರಿ ರಿಪೀಟ್ ಆಗಲ್ಲ.